ಈ ಸೋಲು ಗೆಲುವಿನ ನಡುವೆ ಅದಮ್ಯವಾದ ಉತ್ಸಾಹದಲ್ಲಿ ಯಕ್ಷಗಾನ ಕ್ಷೇತ್ರವನ್ನು ಉಳಿಸಬೇಕು ಅನ್ನುವ ಗಟ್ಟಿತನದಲ್ಲಿ ಕಲಾವಿದರನ್ನು ಬೆಳೆಸುವುದು ನಿಜವಾಗಿ ಸಂಘಟಕ. ಸಂಘಟಕರಿದ್ದರೆ ಕಲಾವಿದರು ಇರ್ತಾರೆ, ಕಲಾವಿದರು ಇದ್ದರೆ ಮೇಳ ಇರ್ತದೆ, ಮೇಳದ ಮೂಲಕ ಪ್ರದರ್ಶನಗಳಾಗುತ್ತದೆ.
ಮೇಳ ಸಾಕು ಅನ್ನುವಂಥ ಕಾಲದಲ್ಲಿ ವರ್ಷಕ್ಕೆ ತಾನೊಬ್ಬ ಉಪನ್ಯಾಸಕನಾಗಿದ್ದರೂ ಸಹ ಒಂದು ಮೇಳವನ್ನು ಪ್ರಾರಂಭಿಸಿ ಎರಡು ಮೇಳವನ್ನು ಮಾಡಿ ಬಹುಶಃ ಮೂರನೇ ಮೇಳಕ್ಕೂ ಕೈ ಹಾಕಲು ಮನಸ್ಸು ಮಾಡುತ್ತಿರುವಂಥ ರಂಜಿತ್ ಶೆಟ್ಟರು ಇವರು ದೊಡ್ಡ ಸಾಹಸಿ.
ಈ ವರ್ಷ Mekkekattu Melaವನ್ನು ಕಟ್ಟಿ ಮೊದಲ ವರ್ಷ ತಿರುಗಾಟವನ್ನು ಮುಗಿಸಿ ಮಳೆಗಾಲ ತಿರುಗಾಟಕ್ಕೆ ಎರಡನೇ ಬಾರಿ ಬೆಂಗಳೂರಿಗೆ ಬಂದಾಗ ಇವತ್ತಿನ ಈ ಒಂದು ಹೊಸ ಪ್ರಸಂಗ ಬಿಡುಗಡೆ ಸಮಾರಂಭ ಮತ್ತು ಪ್ರದರ್ಶನ ಈ ಕಾರ್ಯಕ್ರಮದ ಬಹಳ ಮುಖ್ಯವಾಗಿ ನನಗೆ ಸಂತೋಷ ಆದದ್ದು ಆರಂಭದಲ್ಲಿ ಧಾರೇಶ್ವರರಿಗೆ ಒಂದು ಈ ಪ್ರಸಂಗವನ್ನು ಇವತ್ತಿನ ಕಾರ್ಯಕ್ರಮವನ್ನು ಮುಡಿಪಾಗಿಟ್ಟಂತಹ ಸಂದರ್ಭ. ನಾನು ವೈಯಕ್ತಿಕವಾಗಿ ಸುಬ್ರಹ್ಮಣ್ಯ ಧಾರೇಶ್ವರವರ ಬಹಳ ದೊಡ್ಡ ಅಭಿಮಾನಿ. ಅವರ ಪದ್ಯವನ್ನು ಕೇಳ್ತಾ ಕೇಳ್ತಾ ಯಕ್ಷಗಾನ ರಂಗದೊಳಗೆ ಪಾದಾರ್ಪಣೆ ಮಾಡಿದವನು. ಹಾಗಾಗಿ ನನಗೆ ಬಹಳ ಸಂತೋಷ ಕೊಟ್ಟ ಒಂದು ವಿಚಾರ. ಇನ್ನೊಂದು, ಬಹಳಷ್ಟು ಅತ್ಯುತ್ತಮ ಅಚ್ಚುಕಟ್ಟಾದ ಸಂಘಟನೆಯನ್ನು ಎಂ.ಆರ್. ಗಣೇಶ್ ಅವರು ನಡೆಸಿದರು ಮತ್ತು ಅವರು ಬಹಳಷ್ಟು ಪ್ರಯತ್ನ ಇದೆ. ಕಳೆದ 1.5 ತಿಂಗಳಿನಿಂದ ಅವರು ಎಷ್ಟು ಪ್ರಯತ್ನ ಮಾಡಿದ್ದಾರೆ, ನನ್ನ ಹತ್ರ ಪ್ರತಿದಿನ ನನ್ನಲ್ಲಿ ಸಂಪರ್ಕವನ್ನು ಇಟ್ಟುಕೊಂಡು ಅದನ್ನು ಮಾಡ್ತಾಯಿದ್ರು. ಹಾಗಾಗಿ ಬಹಳಷ್ಟು ಅವ್ರ ಬಗ್ಗೆ ಹೆಮ್ಮೆ ಪಡ್ತೇನೆ. ಅವರ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅನ್ನೋದು ನನಗೆ ಗೊತ್ತಿದೆ. ಈಗ ನಮಗೆ ಜವಾಬ್ದಾರಿ ಜಾಸ್ತಿ ಇದೆ, ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಮೇಳ ಕಟ್ಟಿ 10 ವರ್ಷದ ಅನುಭವ ಇದೆ. ಈ ಅತ್ಯುತ್ತಮ ಬಡಗುತಿಟ್ಟಿನ ಅಗ್ರಗಣ್ಯ ಕಲಾವಿದರನ್ನು ತಂಡವನ್ನು ಮಾಡಿಕೊಂಡು ಈ ವರ್ಷ ಯಶಸ್ವಿಯಾದ ಅನುಭವವೂ ಸಹ ಅತ್ಯಂತ ಯಶಸ್ವಿಯಾದ ಅನುಭವವು ನನ್ನ ಎದುರಿಗಿದೆ. ಇದೆಲ್ಲವನ್ನು ಇಟ್ಟುಕೊಂಡು ನಿಮ್ಮಂತಹ ಹಿರಿಯರ ಕಿರಿಯರ ಆಶೀರ್ವಾದ, ಅಭಿಮಾನದ ಹೊಳೆ ನಮ್ಮನ್ನು ಬೆಳೆಸ್ತದೆ, ನಮ್ಮ ಕಲಾವಿದರನ್ನು, ನಮ್ಮ ಸಂಸ್ಥೆಯನ್ನು ಅನ್ನುವ ಆಶಾಭಾವನೆಯೊಂದಿಗೆ ಯಾವತ್ತೂ ನನ್ನ ಆತ್ಮೀಯರು, ಸ್ನೇಹಿತರು, ಮಿತ್ರರು ಹಲವಾರು ಜನ ಹಿರಿಯರೆಲ್ಲ ಹೇಳ್ತಾ ಇದ್ದಾರೆ, ನೀನೊಂದು ಯಕ್ಷಗಾನದಲ್ಲಿ ಗೆಲ್ಲಬೇಕು ಅನ್ನೋದು. ಈಗ ಸಂಘಟಕರನ್ನು 10 ಜನರನ್ನು ಸನ್ಮಾನ ಮಾಡಿದರು. ಆಗಲೂ ನನಗೆ ಹೆಮ್ಮೆ ಅನ್ನಿಸ್ತು. ಕಲಾವಿದರನ್ನು ಬೇರೆ ಬೇರೆ ಸನ್ಮಾನಗಳನ್ನು ಮಾಡುವುದನ್ನು ನೋಡಿದ್ದೇನೆ. ಕಲಾ ಸಂಘಟನೆಯನ್ನು ಮಾಡುವಂತಹ ಸಂಘಟಕರನ್ನು 10 ಜನರನ್ನು ಸನ್ಮಾನ ಮಾಡಿದ್ದು ಇದು ಬಹಳಷ್ಟು ಅತ್ಯುತ್ತಮವಾದ ಕೆಲಸ ಅಂತ ನಾನು ಭಾವಿಸ್ತೇನೆ. ಯಕ್ಷಗಾನ ಪ್ರದರ್ಶನ ನಡೆಸುವಾಗ ಸೋಲುವ ಇಬ್ಬರು ಹೆಚ್ಚು. ಒಂದು, ಎಚ್ಚರ ತಪ್ಪಿದರೆ ಯಜಮಾನ, ಎಚ್ಚರ ತಪ್ಪಿದರೆ ಮಾತ್ರ, ಇಲ್ಲದೇ ಇದ್ದರೆ ಬಹುಸಲ ಸೋಲುವುದು ಸಂಘಟಕ.
ಕೆಲವು ಸಲ ಗೆಲ್ತಾನೆ, ಬಹು ಸಲ ಸೋಲ್ತಾನೆ. ಈ ಸೋಲು ಗೆಲುವಿನ ನಡುವೆ ಅದಮ್ಯವಾದ ಉತ್ಸಾಹದಲ್ಲಿ ಯಕ್ಷಗಾನ ಕ್ಷೇತ್ರವನ್ನು ಉಳಿಸಬೇಕು ಅನ್ನುವ ಗಟ್ಟಿತನದಲ್ಲಿ ಕಲಾವಿದರನ್ನು ಬೆಳೆಸುವುದು ನಿಜವಾಗಿ ಸಂಘಟಕ. ಸಂಘಟಕರಿದ್ದರೆ ಕಲಾವಿದರು ಇರ್ತಾರೆ, ಕಲಾವಿದರು ಇದ್ದರೆ ಮೇಳ ಇರ್ತದೆ, ಮೇಳದ ಮೂಲಕ ಪ್ರದರ್ಶನಗಳಾಗುತ್ತದೆ. ಹಾಗಾಗಿ ನಾನು ಕೆಲವು ಬಾರಿ ನನಗೆ ಹೇಳುವಾಗ, ನೀವು ಒಂದು ಗೆಲ್ಲಬೇಕು ಅಂತ ಹೇಳುವಾಗ ನನಗೆ ಸ್ವಲ್ಪ ನಗು ಬರ್ತದೆ. ಯಾಕಂದರೆ ಗೆಲುವು ಸೋಲು ಅನ್ನುವ ಕಾನ್ಸೆಪ್ಟ್ ನನ್ನ ಬದುಕಿನಲ್ಲಿ ಇರಲಿಲ್ಲ, ಯಕ್ಷಗಾನ ರಂಗದಲ್ಲೂ ಇಲ್ಲ, ಬೇರೆ ಯಾವ ವಲಯದಲ್ಲೂ ನಾನು ಅದನ್ನು ಇಟ್ಕೊಂಡು ಹೋಗಲಿಲ್ಲ. ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು, ಅಷ್ಟೇ ನನ್ನ ಯೋಚನೆ. ಈಗ ಮಾಡಿದ್ರ ಬಗ್ಗೆ ಯೋಚನೆಯನ್ನು ಮಾಡ್ತಾ ಮುಂದೆ ಏನು ಮಾಡಬೇಕು ಅನ್ನುವ ಯೋಜನೆಯನ್ನು ರೂಪಿಸುವ ನಿರಂತರವಾದ ಚಲನಶೀಲತೆಯನ್ನು ಹೊಂದಿಕೊಳ್ಬೇಕು ಅನ್ನುವ ನನ್ನ ಆಶಾವಾದಕ್ಕೆ mekkekattu mela ಪೂರಕವಾಗಿ, ಕಲಾವಿದರ ತಂಡ ಪೂರಕವಾಗಿ ನಾನು ಸ್ಪಂದಿಸಿದೆ, ಯಶಸ್ವಿಯಾಗಿದ್ದೇವೆ. ಮುಂದಿನ ವರ್ಷವೂ ಸಹ ಅತ್ಯಂತ ಸೂಕ್ಷ್ಮವಾದ ಕೆಲವು ಬದಲಾವಣೆಗಳೊಂದಿಗೆ, ಇನ್ನಷ್ಟು ಕಲಾವಿದರ ಸೇರ್ಪಡೆಯೊಂದಿಗೆ, ಇನ್ನಷ್ಟು ವ್ಯವಸ್ಥಿತವಾದ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡಿಕೊಳ್ಳುವುದರೊಂದಿಗೆ ನಿಮ್ಮ ಮುಂದೆ ಮತ್ತು ನಾವೀನ್ಯ ರೀತಿಯಲ್ಲಿ ಬರ್ತೇವೆ. ಎರಡನೇ ವರ್ಷ ತಿರುಗಾಟಕ್ಕೆ ಅಣಿಯಾಗ್ತಾ ಇದ್ದೇವೆ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ, ನಮ್ಮನ್ನು ಕಾಯಲಿ ಅಂತ ಆಶಿಸ್ತಾ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇನ್ನೊಬ್ಬ ವ್ಯಕ್ತಿಯನ್ನು ನೀವು ಗುರುತಿಸಬೇಕಿತ್ತು. ಒಬ್ಬ ಯಕ್ಷ ಸಾಹಸಿ ನಮ್ಮ ಮಧ್ಯೆ ಇದ್ದಾನೆ. ಬಹುಶಃ ಮೇಳದ ಯಜಮಾನರುಗಳೇ, ನನಗೆಲ್ಲ ಸ್ನೇಹಿತರಿದ್ದಾರೆ ಮೇಳದ ಯಜಮಾನರುಗಳು. ಮೇಳ ಸಾಕು ಅನ್ನುವಂಥ ಕಾಲದಲ್ಲಿ ವರ್ಷಕ್ಕೆ ತಾನೊಬ್ಬ ಉಪನ್ಯಾಸಕನಾಗಿದ್ದರೂ ಸಹ ಒಂದು ಮೇಳವನ್ನು ಪ್ರಾರಂಭಿಸಿ ಎರಡು ಮೇಳವನ್ನು ಮಾಡಿ ಬಹುಶಃ ಮೂರನೇ ಮೇಳಕ್ಕೂ ಕೈ ಹಾಕಲು ಮನಸ್ಸು ಮಾಡುತ್ತಿರುವಂಥ ರಂಜಿತ್ ಶೆಟ್ಟರು ಇವರು ದೊಡ್ಡ ಸಾಹಸಿ. ಇವರನ್ನು ಸಹ ನಾನು ಇವರಿಗೊಂದು ಯಕ್ಷ ಸಾಹಸಿ ಅಂತ ಬಿರುದು ನಾವು ಇವತ್ತು ಕೊಡಬೇಕಿತ್ತೇನು. ಯಾಕಂತ ಹೇಳಿದ್ರೆ ಮೇಳ ಹಾಗೂ ಯಕ್ಷಗಾನ ಅದರಲ್ಲಿ ಆಗುತ್ತಿರುವಂತಹ ಸ್ಥಿತ್ಯಂತರಗಳು, ಅಲ್ಲಿರುವಂತಹ ಸವಾಲುಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ಮೇಳದ ಯಜಮಾನರ ಸವಾಲುಗಳು ಹಾಗೂ ಅವರಿಗಿರುವಂತಹ ಸಮಸ್ಯೆಗಳ ಅರಿವು ಸಹ ನಮಗಿದೆ. ರಂಜಿತ್ ಶೆಟ್ರೆ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ, ಈ ಪುಣ್ಯ ವೇದಿಕೆಯಲ್ಲಿ ನಿಮ್ಮ ಯಕ್ಷಗಾನದ ಮೇಲಿನ ಅಭಿಮಾನಕ್ಕೆ ಹಾಗೂ ಮೇಳ ನಡೆಸುವಲ್ಲಿ ಯಕ್ಷಗಾನವನ್ನು ಇನ್ನೊಂದು ಹೆಜ್ಜೆ ಮುಂದಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ನೀವು ಪಡುತ್ತಿರುವಂಥ ಶ್ರಮಕ್ಕೆ ನಾವು ಶ್ಲಾಘಿಸ್ತಾ ಇದ್ದೇವೆ.